ಮೊದಲಾರ ಹೊಯ್ಕೋಬೇಕಲ್ಲ, ಬಾಗಲ್ದಾಗ ಅತ್ತ ಓಡಿ ಹೋಗ್ತೀನಿ.
ಆಟ ಹಚ್ಚಿರ ಆಟನ ನನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಈಗ ಇಬ್ರು ಮೋಸ ಮಾಡಕತ್ತೀರಿ. ಏ ಸರಳ ನನ್ನ ಮದುವೆ ಆಗ್ತೀಯೋ ಇಲ್ಲೋ?
ಯಾರಪ್ಪಿ ಅವ ಅವ ಸಾವುಕಾರದಂತ ನಿನ್ನ ಕೈಯನ್ನು
ಯಾರ್ ನಾನ? ಆ ಮುಂಡೆ ಮಕ್ಕಳ ಏನೋ ಅಂದ್ರ ಯಾಕೋ ಉಂಡಿಗಿ ಮಗನ?
ಕಲಾಸ್
ಸುಮ್ಕೊಂಡ್ರೋ ಸುಡಿ ಮಗನ.
ಏನ್ ಬೇಸ್ಕೋತಿ ಹೋಗ್ಕೋತ ನೀನು?
ಅವಿ ನಾತ್ರ ಅಲ್ವ, ನಿನ್ನ ಕೈ ಮುಗಿದು ಕಾಲು ಬಿದ್ದು ಹೇಳ್ತೀನಿ, ನನಗೆ ನಿನ್ನ ಮದುವೆ ಮಾಡ್ಕೊಳಕ ಆಗಲ್ಲ.
ಯಾಕ ಅಂದ್ರ ನಿನಗ್ ಬೇಕಾದಾಗ ಬೇಕು, ಬೇಡಾದಾಗ ಬೇಡ.
ಯಾವ ಕೇಳವನ್
ಏ ನೀ ಸಾವುಕಾರದಿ ಟಮ್ ಟಾಮ ಕುರ್ಸಿರಲ್ಲ ನೀನು.
ನೀ ಯಾವ ಕೆಲಸ ಏ
ನಾ ಏನಿಲ್ಲ, ನಾ ಗೌಡ ಮನೆ ಜಾತ್ರಿ
ಸಾಕ್ರಿ ಇದ್ರ ನೀನು ಅಂದಿದ್ದಲ್ಲ ನಾ ಮದುವೆ ಅಂತ ಅಂದ್ರೆ ನಿನ್ನ ಅಂತ ಹೇಳಿ.
ಎಲ್ಲಪ್ಪಿ ನಾ ಅಲ್ಲ, ನಾ ಕಣ್ಣ ಕಾಣಂಗಿಲ್ಲ ನಾನು.
ಇಲ್ಲ
ನೋಡಿ ಎಲ್ಲಿ ಕಾಣವಲ್ಲ ಅಲ್ಲ.
ಯಾಕ ರಾತ್ರಿ ಕಣ್ಣು ಹೊಕ್ಕವ ನಿನಗ? ಏ ಒಳ್ಳೆ ಮಾತಿಂದ್ರ ಹೇಳಾಕತ್ತೀನಿ, ಸರಳ ಗೌರಿನ ಮದುವೆ ಆಗ್ತೀಯೋ ಇಲ್ಲೋ?
ಅವಿ ನಾ ಗಂಡಸ ಅಲ್ಲ,
ಏಯ್
ಏನ
ಗಂಡಸ ಅಲ್ಲ ನಾನು.
ಏನ್ ನಾಚಿಕೆಡಿ ಸೋಳೆ ಮಗ ಆಗಿದೆ ನೀನು?
ಬರ್ತೀನವಿ
ಎದಕ್ಕ
ತೋಲ್ ನಾಕದಾಗ ನಿಂದ್ಲಾಕ
ಏನದು ನನ್ನ ಕರ್ಕೊಂಡು ಹೋಗ್ತಿ?
ಅವನು ಕರ್ಕೊಂಡು ಹೋಗೋನು, ಅವನು ಬೇಡ.
ನೀ ನನ್ನ ಮದುವೆ ಆಗಲ್ಲ, ಮುಗೀತು.
ನಾ ಗಂಡಸ ಅಲ್ಲ.
ಗಂಡ ಸಾಲ ಅಂದ್ಮೇಲೆ ನಿನ್ನ ಮದುವೆ ಮಾಡ್ಕೊಂಡು ನಾನ್ರ ಏನ್ ಮಾಡ್ಲಿ? ನೀನು ನನ್ನ ಮದುವೆ ಆಗಲ್ಲ ಗೌರೀಶ.
ನನ್ನ ಕೊಲ್ಲುದಿತ್ತರ ಕಲ್ಲು ಗುರುಕೋರ್ ನಡಿತೈತಿ, ಆದ್ರ ಮದುವೆ ಆಗಿ ಕೊಲ್ಬೇಡ. ನಾನು ನನ್ನ ಮುಂದೆ ಅವ ಮದುವೆ ಆಗೋದಿಲ್ಲ, ದೆವ್ವ ಐತಂತೇಳಿ ಗಂಡಸ ಅಲ್ಲ ಅಂತ ನಾವು.
ಯಾಕ
ಮತ್ ನೀ ನನಗ್ ಮದುವೆ ಆಗನ್ನತ್ತಿ ಅಂದ್ರ ಹಾ
ಏನ್ ಮಾಡತ್ತಿ?
ಏನ ಹುಡುಗಿ
ಹೌದು ಅಲ್ಲೋ, ನಿನ್ನ ಬಗ್ಗೆ ನಾ ಎಷ್ಟೆಲ್ಲಾ ಕನಸು ಕಂಡಿನಿ, ನೀನು ನನ್ನ ನಡು ನೀರ್ನ ಕೈ ಬಿಡಕತ್ತಿ.
ಹೆಂಗ ಕರ್ನ ಇರ್ಲಪ್ಪ, ಏನ್ ಬೇಕಾದಾಗ್ರಿ. ಯಾಕೆ ಫಸ್ಟ್ ಈ ಊರಿಗೆ ಬಂದು ಗೌಡ್ರ ಮನ್ಯಾಗ ನಾ ಕಾಲ್ ಇಡ್ಬೇಕಾದ್ರ ಕಾರ್ ನೀನ. ಈಗ ಸದ್ದ ನಾಲ್ಕು ತೂತ್ ಅನ್ನ ಉಣ್ಣಾಕತ್ತನಂದ್ರ ನಿನ್ ಹೆಸರು ಹೇಳಿ ಉಣ್ಬೇಕನ.
ನಾಕತ್ತ
ಏರಲ್ಲ ಹೌದು, ಮತ್ತೆ ಅದಕ್ಕೆ ಸಂಬಂಧ ದೇವ್ರ ಕೊಟ್ಟಾಟ ಉಣ್ಣದು. ಆದ್ರೂ ಯಾಕೆ ನಿನಗೆ ದೇವ್ರದ್ ಬಿಟ್ಟು ಭೂತ್ ಇರಲ್ಲ ಅದು. ಸತ್ರ ನಿನ್ ಗುಡನ ಸಾಯ್ತನ, ಬದುಕ್ರು ನಿನ್ ಗುಡ ಬದುಕ್ತಾನ. ಯಾಕ ಮದುವೆ ಆಗ್ತಾನ?
ಇಂಥ ದೇವಿನ ಕೂಡ
ಆ ದೆವ್ವ ಆಗ್ಲೇ ಇರ್ಲಲ್ಲ, ಸಾತ್ರ ಸಾಲಿ ಕರೆ ಇರೋದು. ಮತ್ತೇನ್ ಮಾವಿನ
ಗೌರೀಶ, ನನ್ನ ಮದುವೆ ಆಗ್ತಿ?
ಮದುವೆ ದೇವ್ ಒದ್ರಾಕೈತು ಮಾತ್ರ.
ಏ ಏನ್ ದೇವನು?
ಹಾ
ದೇವನು ಇಲ್ಲ, ಭೂತನೂ ಇಲ್ಲ.
ಅಂದ್ರ
ನಿಜವಾಗ್ಲೂ ನನ್ನ ಮೇಲೆ ಯಾರಾಗ ಮನಸ್ಸೈತಿ ಅಂತ ಹೇಳಿ ಪರೀಕ್ಷೆ ಮಾಡೋದ್ರ ಸಲುವಾಗಿ ನಾನು ಆಡಿದ ಸಣ್ಣ ನಾಟಕ.
ಬೈಕೋತ್ ಹೋಗ.
ಅಂದಲ ಇತ್ತದ್ರ ಮಾದಿದ್ ನೀನ್ ನಾಟಕ, ನಿನ್ನ ಮೈಯಾಗ ದವಿಲ್ಲ ಭೂತಿಲ್ಲ ಪೇತಿಲ್ಲ,
ಏನೂ ಇಲ್ಲ.
ಇಲ್ಲ.
ಸುಮ್ ಇತ್ತದ್ರ ಮಾದಿದ್ ನಾಟಕ.
ಹೌದು,
ನಾನು ಇತ್ತದ್ರ ಮಾದಿದ್ ನಾಟಕ. ಈಗ ಮದುವೆ ಹಾಕೊಂಡು ಬಾ.
ಬಾ ಬಾ ಮದುವೆ ಯಾಕೆ ಬಾಯಾಗ ಮನಕೈ ತಿರುಗ್ತಾನ ನಿನಗ.
ಏನ ನೀನ ಯಾವ್ದು
ಮೊದಲು ನಿನಗ ಇತ್ತಲ್ಲ ಆಪಾರ ಗಂಡಸ ಅಲ್ಲ ನೀನು ಯಾರೇನು ಮಾಡೋದು?
ಏ ಮೋತ ಮಾದಿದ್ರಿ, ಮೋತ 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 ನಾನು ನಂಬುದಿಲ್ಲ, ಒಪ್ಪುದಿಲ್ಲ, ಒಪ್ಪುದಿಲ್ಲ.
ನೀವು ಒಪ್ಪೋದಿಲ್ಲ ಅಂದ್ರೆ ಕೇಳೋರು ಯಾರು? ಮೊದಲಿಗೆ ಚಾನ್ಸ್ ಬಂದಿದ್ ನಿನಗ. ನಾ ಗಂಡಸಲ್ಲ ಅಂತ ನೀನ ಬಾಯ್ ಬಿಟ್ಟು ಹೇಳಿ ಇನ್ನು ನಿನ್ನ ಮದುವೆ ಮಾಡ್ಕೊಂಡು ನಾ ಏನು ಮಾಡ್ಲಿ?
ಹಂಗಾಗಿಲ್ಲ ಅದು. ನೀನೇನು ಡಬ್ಬು ತುಲಿ ಡಬ್ಬು ನನ್ನ ಕೆಡವಿ ಏನು ಕುಲ್ಯಾಕಿಲ್ಲ ಕಚ್ಚಿ ಪಿಚ್ಚಿ ಕಚ್ಚಿ. ಅವಾಗ ನನ್ನ ಗಂಡಸರ್ನದ ಚುಪ್ಪು ತಾಗಿತ್ತ, ಈಗ ಮತ್ತೆ ಉಬ್ಬಿತದ,
ಈಗ
ಅಯ್ಯ
ಈಗ ಮತ್ತೆ ಬೋಲು ತಿಂಡಿ ಗಂಡಸರ
ಯಾವಾಗ ಬೇಕಾವಾಗ ಒಬ್ಬತೈತೆ, ಹೋಗ್ಬೇಕಲ್ಲಿ ಚಪ್ಪಡಕತ್ತದ.
ಹೆಂಗಸರು ಬರಿಯಾಕತ್ತಲ ಚುಪ್ಪು ತಾಕತಿ, ಮತ್ತೆ ಬೇಕಂದ್ರ ಮತ್ತೆ ಉಬ್ಬತೈತದ.
ಅದ ಏನ್ ಮುಗಿತೀನಿ ಹೋಗ್ತೀನಿ ನೋಡಿ.
ಏನ್
ಏ ಟೈಮ್
ಹಂಗಾದ್ರೆ ನಿನ್ನ ಹೆಂಗಸ್ರ ಕಟ್ಕೊಂತಾನೆ ಇರ್ಬೇಕು.
ಮೋತ ಆಕೈತೆ ಬ್ಯಾಡ.
ಎಲ್ಲ ಈಗ ಹೆಂಗಿದ್ರು.
ತಾನಿದು ತಂದ ಬಿಟ್ಟಿ ನೋಡ್ರಿ, ಮುಂಚಿತವಾಗಿ ಎಲ್ಲ ವ್ಯವಸ್ಥೆದೊಳಗ ಬಂದಾನ ನೋಡಪ್ಪ.
ಹಾ ಮತ್ತೆ ಅಗಾವ್ ಬಂದನಲ್ಲ. ಹ್ಞೂ
ಏನೋ ಆಗಿದ್ದಾಗೈತಿ, ಹೋಗಿದ್ ಹೋಗೈತಿ, ಅದನ್ನೆಲ್ಲ ಮನಸ್ಸಾಗ ಇಟ್ಕೊಂಡು ಕೊರಗಾಕ್ ಹೋಗ್ಬೇಡ.
ಹಾಗೆ ಏನ
ಮೊದಲ ಚಾನ್ಸ್ ನಿನಗಿತ್ತು, ನೀವು ಒಪ್ಕೊಳ್ಳಿಲ್ಲ.
ಹಾ
ಒಂದ್ ಕೆಲಸ ಮಾಡು, ಈಗ ನನ್ನ ಪ್ರೀತಿಯ ತಮ್ಮನಾಗಿ
ಏನ್ ಮಾಡ್ಲಿ?
ಹಾ ನಿಮ್ಮ ಅಕ್ಕ ಆಶೀರ್ವಾದ ಮಾಡಿ
ನಮ್ಮಿಬ್ಬರ ಮದುವೆಗೆ ಒಳ್ಳೇದಾಗ್ಲಿ ಅಂತ ಹಾರೈಸಿ ಮಂಗಳ
ಮಂತ್ರ ಮಂತ್ರ ಮಂತ್ರ.
ಮತ್ತ
ಹಾ ನೀವೇನ್ ಮನ್ ಕೇಳಿದ್ರೆ ದನಾಗಿನಾದಿಲ್ಲ ಮತ್ತ ನಾನೇ ಮೌನ.
ಯಾಕಲೆ
ನನಗುದ ಕೈ ಕಾಲು ಮುತ್ತಿಸ್ಕೊಂಡು ಡ್ಯಾನ್ಸ್ ಮಾದಿ ಏನ್ ಬೇಕಾದೆಲ್ಲ ಮಾದಿಗೆ ಮ್ಯಾಲ ಮಾತ ಥಮಾತಿಯ
ಏನ್ ಬೇಕಾದ ಏನ್ ಮಾಡ್ರ ಅವ ಮಾನಗರಿ ನಿನಗ.
ಮತ್ತ ಡ್ಯಾನ್ಸ್ ಮಾದೆಲ್ಲ ಕೈ ಮೈ ಕೈ ಮುಚ್ಕೊಂಡೆಲ್ಲ ಮಾದ್ದಂಗ ಅದು. ನೀ ಮೌನ ಏನಿಲ್ಲ ಒಂದು ಮಾತೆತ್ತಲ ಕೇಳಿಲ್ಲ.
ಹೇಳು.
ನಿಮ್ಮಂತಲ್ಲಿ ಹೆಂಗದಲ್ಲ ದಿನಮೆ ಬಯ್ಯ ಲಾತ್ಕ ಥಯ್ಯ ಅನ್ನೋ ಮಕ್ಕಳು ನೀವು. ಬ್ಯಾದಲೆ ಗೂದಿ ಅವ್ನ ಮದಿ ಬದುಕೊಂಬದ ಅವನಕ್ಕೆ ಏನೂ ಇಲ್ಲ.
ಏನಿಲ್ಲ, ಏನೈತೆ ಅಂತ ನಾ ಹೇಳ್ಬೇಕು, ನೀ ಎಲ್ಲ.
ಹಾ ಮತ್ತ ಇನ್ನು ನೋಡಿದನ?
ನೀ ಯಾವಾಗ ಹೋಗಿದ್ದಿ ರಾತ್ರಿಯಲ್ಲಿ?
ಚಕ್ ಮಾತ ಹಿಂದ ಬಾಲೆಟ
ಸರಳ ಮದುವೆ ಮಾತ್ರ ಹೇಳ.
ಮದ್ವಿ ಮಂತ್ರ ಏನಕ?
ಹಾ ಹೇಳ.
ಓ ಮಾಂಗಲ್ಯಂ ತಂದು ನಾನೇನ ಮಮ್ಮ ಜೀವನ ಹೇತುನ ಹೇತು ಮನಿ ಸಾಧಿಸಿ ಪೂಜ ಹಚ್ಚಿನ ಮನ ಪಾತಾತ ಪೀಚ ಕೂಚ ಕಚ್ಚಾಚಲೇ.
ಏ ಏ ನಿನ್ನ ಮಂತ್ರ ಬೇಡ ನಮ್ಗೆ.
ಬ್ಯಾಲಿಯಲ್ಲಿ ಬ್ಯಾಲಿ ಹೇಳಿ ಮಧ್ಯದಲ್ಲಿ
ಹಿಂಗ ಮದುವೆ. ಹಾ ಒಂದ್ ಕೆಲಸ ಮಾಡೋನು.
ಹೊಯ್ಕೋ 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 ಆಡ ಬತ್ ಮುಚ್ಚ ಆಡ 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 ಸತ್ಯನಾಶ.
ಇವಂತಿ ಹೋಯ್ಕೋತ ಇವನು ಮಂತ್ರ ಬೇಡ ನಮಗ. ನೀ ಮಂತ್ರ ಅನ್ನೋದು ಬೇಡ ನಮಗ. ನೀ ಮಂತ್ರ ಅನ್ನೋದು ಬೇಡ ಸಾಕಿಲ್. ರಾಘವ ಮಂದಿ ಹಿರಿಯರ್ದಾರ, ಅವ್ರು ಎಲ್ಲಿ ಕೂತಾರ ಎಲ್ಲೇ ಕೂತಾರ ಆಶೀರ್ವಾದ ಮಾಡ್ಲಿ, ನಾ ಮದುವೆ ಹಾಕು. ಅವ್ರ ಆಶೀರ್ವಾದ ಒಂದಿದ್ರೆ ಸಾಕು, ನೀ ಮಂತ್ರ ಬೇಡ ಏನು ಬೇಡ.
ಹೊಲಸು ಬೂದಿ ಅದೇನ ತಾನೇನು ಬೇಷ್ ಸ್ವಂತ ಮತ ಬರ್ತಲ್ಲ ಎತ್ತು ಉದ್ದ 10 ರೂಪಾಯಿ
ಏಯ್ ಅದು ರೊಕ್ಕ, ಅವನ್ ರೊಕ್ಕ ಖರ್ಚು ಮಾಡಿ ತಂದು ಅದನ್ನ.
ಅವ ನನ್ನ ಮ್ಯಾಲ ಅಷ್ಟ ಪ್ರೀತಿ ಅದನ.
ಮೌನ ಸಂಕಟ ಹೇಳಿ ಮನುಷ್ಯ ನನ್ನ ಸಂಕಟ ನನಗ ನಿನ್ನ
<laughs>
ರವಿ ಏ ಗೂದಿ, ನೀ ನನ್ನ ಬಿತ್ತು ಹೋಗಿತ್ತೇಳಿ ನಾ ಏನೇ ಬಾಲ್ಯ ಕುತ್ತಿ ಏನೇ ಮಾಡ್ಕೋದಂತ ಮದಿ ನೀ.
ಓ ಇಲ್ಲ.
ಏ ಹೋಗ ಹೋದ ಹೋಗ, ನೀನಂತ ಹುದಿಗೆ ಹೋದ ನನಗೇನತ್ತ, ನನಗಿನ 100 ಹುದಿಗೆ ಸಿಗ್ತಾವ.
ಏಯ್
ಓ ಹೋ ಹೋ,
ಆದ್ರೆ ನನಗ ನಮ್ಮವ್ವ ಅಪ್ಪ ಒತ್ತ ಸಿಗುದಿಲ್ಲ.
ಯಾಕ
ಯಾಕಂದ್ರೆ ನಮ್ಮವ್ಗ ಮಕ್ಕಳದ ಆಪರೇಷನ್ ಆಗೈತಿ.
ಎಲ್ಲೆಲ್ಲಿ ವಿಚಾರ ಮಾಡ್ತಿ?
ಆದಾಗೋಲೆ ಹಿಂಗ ನೋಡಿ ಹುಡುಗರು ಹಿಂಗ ಮೋಸ ಮಾತಲ್ಲ. ಅದಕ್ಕ ಇವ್ರಿಗೆ ಏನು ಒಂದು ಹೆಲ್ಪಿನ ಸಹಿತ ಕೊಲ್ಸಾಕ್ ಹೋಗ್ಬೇಡ್ರಿ.
ನಿನಗೆ
ಏನೇನೋ 1 ರೂಪಾಯಿ ಸಹಿತ ಕೊಲ್ಸ್ಬೇಡಿ ಈ ಮಂಜನ ಮಕ್ಕಳಿಗೆ.
ನೀ ಯಾವಾಗ ಕೊಡ್ಸಿ?
ನಗದೆಲ್ಲ ಕೊಲ್ಸಿನ ನಿನಗೆ ಗೊತ್ತಿಲ್ಲ. ಅದ ಒಂದ್ 5 ರೂಪಾಯಿ ಕಲ್ಸು ಮಾಡಿ ನಮ್ಮ ಅವ್ವ ಒಯ್ದು ಶೀಲಿ ಕೊತ್ಲ ಸಾಯಿತನ ಸಹಿತ ನೆನೆಸ್ತಾನ. ಅವನು 9 ತಿಂಗಳು 9 ದಿನಗಳೊಳಗೆ ಭದ್ರವಾದ ತಾಯಿ ಉದರದಲ್ಲಿ ಲಕ್ಷ್ಯ ಹೊಂದಿ ಭೂಮಿಗೆ ಬಿದ್ದ ಮೇಲೆ ಆ ಮಗುದ ದೃಷ್ಟಿಗೆ ಮೊದಲು ಕಾಣುವಲಿ ಆ ಪವಿತ್ರವಾದ ತಾಯಿ ನೀವನು.
ಹ್ಞೂ.
ಆದ್ರೆ ಇಂಥ ಹುಡುಗ ನಮ್ಮ ಕಣ್ಣಿಗೆ ಬರುದಿಲ್ಲ. ಏ ಹುದಿ, ನನಗೆ ನೀ ಮೋಸ ಮಾಡಿಲ್ಲ, ನಿನ್ನ ಗಂಡ ನಿನಗೆ ಕೈ ಕೊತ್ತ ಹೊಯ್ಕೊತ
ಏಯ್ ಯಾಕೋ?
ಅವ ಯಾಕೆ ಹಂಗ ಮಾಡ್ತಾನ?
ಮರಂಗಿಲ್ಲ ಮರಂಗಿಲ್ಲ ಬಾಳ್ ಚಲೋ ಅದಾನ.
ಮಾಡಂಗಿಲ್ಲ. ಇಲ್ಲ, ಇಟ್ಟೆಲ್ಲ ಮಾತಾಡ್ತಿ ನೀ. ನನಗೆ ಬಂಗಾರ ಕೊಡ್ಸ್ಯ, ಬೆಳ್ಳಿ ಕೊಡ್ಸ್ಯ ಮಾನಗಡಿ ನೀನು?
ಯಾಲ ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸಕ ನೀ ನನ್ನ ಕತ್ಕೊಂಡಾಕೆ ಇಟ್ಕೊಂಡಾಕೆ ಏನಕ್ಕೆ ನಿನ್ಗೆ ಯಾಕೆ ಕೊಡಿಸಿಲ್ಲ ನಾವು?
ಏಯ್
ನಾನು ನಿನಗೇನು ಕೊಡ್ಸಂಗಿಲ್ಲ, ಹೋಗ ಹೋಗ. ಅಲ್ಲ ನನಗ ಮೋಸ ಮಾಡಿದಾಗ ನಿನ್ನ ಗಂಡ ನೀ ಮೋಸ ಮಾಡಾಕ ಹೋಗಲ್ಲ. ಗೋಧಿ ನನ್ನ ಬಿತ್ತು ನೀ ಮದುವೆಯಾಗಿ ಮಾವನ ಮನೆಗೆ ಹೊಂಟೆನ. ಮದುವೆಯಾಗಿ ಹೊಂಟೆಲ್ಲ ಮಾವನ ಮನೆಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನೆಗೆ. ಮದುವೆಯಾಗಿ ಹೊಂಟೆಲ್ಲ ಮಾವನ ಮನೆಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನೆಗೆ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ. ನಾ ಕೊಟ್ಟ ಪ್ರೀತಿ ಗುರುತ, ನಾ ಕೊಟ್ಟ ಪ್ರೀತಿ ಗುರುತ ಮಾವನ ಮನಿ ಮನಸ್ಸನ್ನು ಒಲ್ಲಿಗೆ ಬಾರಿತ ನೋಡ ಬ್ಯಾಡ ನೀ.
ಏನದ ಹೊಯ್ಕೊಂತ ಹೋಗ ಹೊಯ್ಕೊಂತ ಹೋಗ ಹಿಂಗೆಲ್ಲ ಅಂತಾರೇನು? ಒಳ್ಳೇದಾಗ್ಲಿ ಅಂತ ನಮ್ಮಿಬ್ರಿಗೂ ಹರಿಸ್ಬೇಕು.
ನನಗೆ ಬೂತ್ ಹೊಡೆದು ಒಳ್ಳೆ ಒಳ್ಳೆ ನೀ ಮಾವು ನಿಮ್ಮನ್ನ ಹೊಂದಿದ ಗುದಿ ಅಂತಿಂತ ಮದುವೆ ಆತಲ್ಲ.
ಏಯ್
ಆದ್ಮೇಲೆ
ಈಗ ಹೋಗೋಣ ಹೋಗೋಣ ಒತ್ತ ನಿಮ್ದೆಲ್ಲ ಹೊಕ್ಕಕ್ಕೆ ಹೋಗಕ್ಕಾಗುದು
ಅಯ್ಯೋ ಕೇಳ್ತೀಯ?
ಅಂತ ನಾಳೆ ಮುಂಜಾನೆ ಅನ್ಕೊಂಡ ಒಂದ್ 10-15 ಗಂಡಸ್ ಮಕ್ಕಳನ್ನ ಹದದ್ ಬಿಡ.
ಏ ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ.
ಯಾಕ
ಆ ನಮೂನಿ ಹಡ್ಯಾಕ್ ಬಂದೆ ನನ್ನ ಹಂದಿ ಜಾತಕಿನ ಮಾಡಿ ಏನಿಲ್ಲ.
ನೀ ಹಂದಿ ಅಲ್ಲನ?
ಏಯ್
ಏ ಮನುಷ್ಯ ಅಲ್ಲ ಹೌದಲ್ಲ. ಅಂತಿಂತ ಮದುವೆ ಆತ್. ಇನ್ನು ಹೋಗೋಣ ಹೋಗೋಣ ಹೊಕ್ಕಕ್ಕ ಹೊಕ್ಕಕ್ಕ ಎದ್ರ ಮೇಲೆ ಮಲ್ಕೋತಿದಿ?
ಹಾ
ಎಲ್ಲರೂ ಎದುರು ಬೇರೆ ಮಾಡ್ಕೊತಾರ.
ಎದ್ರ ಮೇಲೆ?
ಮಂಚದ ಮೇಲೆ,
ಓ, ಕಾತಾದ ಮೇಲೆ ಹೊಕ್ಕಕ್ಕ ಹೊಕ್ಕಕ್ಕ. ನಿಮ್ಮ ಕಾತಾ ಮೂಲದ ಸತ್ಯಾನಾಸಾಲಿ.
ಏ ನಾವು ಕಾಟನ ಹಾಕಂಗಿಲ್ಲ ಹೋಗೋ.
ನಾವು ನೆಲದ ಮೇಲೆ ಮಾಡ್ಕೋತೀವಿ.
ನೆಲದ ಮೇಲೆ ಭೂಕಂಪ ಹೊಯ್ಕೋ ತೋರಿ.
ಹಿಂಗ್ಯಾಕ್ ಗೊತ್ತಾಯ್ತು ಮಾರಿಗಡೆ.